ಏನಿವತ್ತು ಕೇಂದ್ರ ನಮ್ಮ ಕಾಂಗ್ರೆಸ್ ಏನಿದೆ ಇವತ್ತು ಅಖಿಲ ಭಾರತೀಯ ಕಾಂಗ್ರೆಸ್ ಪಕ್ಷ ಇವತ್ತು ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನು ಇವತ್ತು ಜಾರಿ ಮಾಡಿದೆ. ಅಂದರೆ ಕಳೆದ ಬಾರಿ ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುನ್ನ ಪಂಚ ಗ್ಯಾರಂಟಿ ಅಂತೇಳಿ ಜನರಿಗೆ ಉಪಯೋಗವಾಗುವಂಥ ಒಂದು ಗ್ಯಾರಂಟಿ ಸ್ಕೀಮ್ನ ಕೊಟ್ಟು ಇವತ್ತು ಚುನಾವಣೆಯಲ್ಲಿ ಆ ಚ ನಾವು ಕ್ಯಾನ್ವಾಸ್ ಮಾಡೋ ಸಂದರ್ಭದಲ್ಲಿ ಮನೆ ಮನೆ ಹೋಗಿ ಒಂದು ಸಿಗ್ನೇಚರ್ ಮಾಡೋದು, ಅಂದರೆ D K Shivakumar K P C ಅಧ್ಯಕ್ಷರು, ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕರಾಗಿದ್ದಾಗ ಒಂದು ಗ್ಯಾರಂಟಿಯ ಒಂದು ಸಹಿ ಮಾಡಿರೋಂಥ ಒಂದು ಕಾರ್ಡ್ಗಳನ್ನು ಕೊಟ್ಟು ನಾವು ಅಧಿಕಾರಕ್ಕೆ ಬಂದರೆ ಐದು ಗ್ಯಾರಂಟಿಗಳನ್ನು ನಿಮಗೆ ಅನುಷ್ಠಾನ ಮಾಡ್ತೀವಿ ಅಂತೇಳಿ ಒಂದು ಸ್ಕೀಮನ್ನು ಕೊಟ್ಟಿದ್ದರು. ಆ ಕಾರ್ಡ್ ಕಾರ್ಡ್ ಮನೆ ಹಂಚಿದ್ವಿ. ಅಧಿಕಾರಕ್ಕೆ ಬಂದಾದ ಮೇಲೆ ನಾವು ಆ ಸಂಪೂರ್ಣವಾಗಿ ಆ ಏನು ಗ್ಯಾರಂಟಿ ಸ್ಕೀಮ್ ಏನಿತ್ತು ಗ್ಯಾರಂಟಿ ಸ್ಕೀಮ್ ಏನಿತ್ತು ಅಷ್ಟು ಕೂಡ ಅನುಷ್ಠಾನಕ್ಕೆ ತಂದು ಇವತ್ತು ಜನರಿಗೆ ಉಪಯೋಗ ಅಂತ ಕೆಲಸ ಮಾಡ್ತಾರೆ. ಜನರು ಕೂಡ ಇದು ಮೆಚ್ಚುಗೆ ಪಟ್ಟರು. ಅದೇ ರೀತಿ ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಏನು ಇಪ್ಪತ್ತೈದು ಗ್ಯಾರಂಟಿ ಜನರಿಗೆ ಉಪಯೋಗ ಆಗುವಂಥ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನು ಮತ್ತೆ ನಾವು ಜಾರಿ ತರ್ತೀವಿ ಅಂತೇಳಿ ಇವತ್ತು ಅದು ಸಂಪೂರ್ಣ ಅಂದರೆ ರೈತರಿಗಿರ್ಬೋದು, ವಿದ್ಯಾವಂತರಿಗೆ ಉದ್ಯೋಗಸ್ಥ ಇರ್ಬೋದು, ಅಥವಾ I T B T sector ಇರ್ಬೋದು, ಆಮೇಲೆ ತಲಾ ಮನೆಗೆ ಒಂದೊಂದು ಲಕ್ಷ ಹಣವನ್ನು ಅಂದರೆ ಯಾರು ಕಷ್ಟದಲ್ಲಿರ್ತಾರೋ ಆ ಎಲ್ಲರೂ ಕೂಡ ಮನೆ ಮನೆಗೆ ಒಂದು ಲಕ್ಷ ಹಣವನ್ನು ಕೊಡೋದ್ರ ಮೂಲಕ ಜನರಿಗೆ ನಿಮ್ಮ ಜೊತೆ ನಾವು ಇರ್ತೀವಿ ಸರ್ಕಾರ. ಯಾಕೆಂದರೆ ಇದು ಜನ ದುಡ್ಡೇ ಇವೆಲ್ಲ. ಏನಿವತ್ತು ಕೇಂದ್ರದಲ್ಲಿ ಇವತ್ತು ಜಿ ಎಸ್ ಟಿ ಏನು ಒಂದು ದಿವಸಕ್ಕೆ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಹಣವನ್ನು ಇವತ್ತು ಕೇಂದ್ರ ಬಿ ಜೆ ಪಿ ಸರ್ಕಾರ ವಸೂಲಿ ಮಾಡ್ತಾಯಿದೆ ಜನರಿಂದ. ಇವತ್ತು ಆ ಹಣವನ್ನು ಮತ್ತೆ ನಿಮಗೆ ಕೊಡ್ತೀವಿ ಅಂತ ಹೇಳೋದ್ರ ಮೂಲಕ ಇವತ್ತು ಒಂದು ವಿನೂತನವಾದ, ಅದರಲ್ಲೂ ಹೆಚ್ಚಾಗಿ ಒಂದು ಜನರಿಗೆ ಉಪಯೋಗವಂಥ ಒಂದು ಪ್ರಣಾಳಿಕೆಯನ್ನು ಬಿಟ್ಟಿದೆ. ಆ ಪ್ರಣಾಳಿಕೆಯನ್ನು ಇವತ್ತು ಒಂದು ತುಣುಕಾಗಿ ಇವತ್ತು ಇವತ್ತು ಗಣಪತಿ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಮಾಡಿ ಏನು ಇವತ್ತು ಆ ಭರವಸೆಗಳು ಏನು ನಾವಿದ್ದೀವಿ ಪ್ರಣಾಳಿಕೆ ಅಷ್ಟೂ ಕೂಡ ಅನುಷ್ಠಾನಗೊಳ್ಳಿ. ನಾಳೆ ಕೇಂದ್ರದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಬರಲಿ, ಕಾಂಗ್ರೆಸ್ ಸರ್ಕಾರ ಬಂದು ಈ ಅಷ್ಟು ಪ್ರಣಾಳಿಕೆಗಳನ್ನ ಯಶಸ್ವಿ ಆಗಲಿ ಅಂತೇಳಿ ಇವತ್ತು ವಿಘ್ನೇಶ್ವರದಲ್ಲಿ ಇವತ್ತು shivamogga ಜಿಲ್ಲಾ ಕಾ shivamogga ಕಾಂಗ್ರೆಸ್ನಿಂದ ಇವತ್ತು ಉತ್ತರ ಮತ್ತು ದಕ್ಷಿಣ ಬ್ಲಾಕಿಂದ ಪೂಜೆ ಮಾಡಿಸಿ ಇವತ್ತು ನಾವು ಪೂಜೆ ಮಾಡ್ತೀವಿ. ಅದೇ ರೀತಿ ಇವತ್ತು ಜನರಿಗೂ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇವತ್ತು ಮಾಧ್ಯಮ ಕೂಡ ಮೂಲಕ ನಾವು ಸಹಕಾರ ಮಾಡಬೇಕಂತ ಇವತ್ತು ಕೇಳ್ಕೊಳ್ತೀವಿ. ಇವತ್ತು.
ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ದೊಡ್ಡ ಅಲೆ ಇದೆ. ಆದರೆ ಇವತ್ತು ನಾ ನಮ್ಮ shivamogga ನಗರ ಕಾಂಗ್ರೆಸ್ ವತಿಯಿಂದ ನಮ್ಮ ವಿಭಾಗದಲ್ಲಿ ಇವತ್ತು ಗಣಪತಿ ಪೂಜೆ ಮಾಡುವುದರ ಮುಖಾಂತರ ನನ್ನ ಬೂತು ನನ್ನ ಜವಾಬ್ದಾರಿ, ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿಗಳು, ರಾಹುಲ್ ಗಾಂಧಿಯವರ ಕೇಂದ್ರ ಸರ್ಕಾರದ ಬಂದರೆ ಆ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಪೂಜೆ ಮಾಡುವುದರ ಮುಖಾಂತರ ಇವತ್ತು ಅದನ್ನು ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಾಳೆ ದಿವಸ ಪ್ರತಿ ಬೂತ್ನಲ್ಲೂ ಕೂಡ ನಮ್ಮ ಬೂತಿನ ಎಲ್ಲ ಕಾರ್ಯಕರ್ತರು ಮುಖಂಡರು ಅವರು ಬೂತ್ನಲ್ಲಿ ನಾನು ಮತ್ತು ನನ್ನ ಬೂತು ಮತ್ತು ನನ್ನ ಜವಾಬ್ದಾರಿ ಅನ್ನೋ ಅಡಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಹೇಳ್ತಾರೆ, shivamogga ದಲ್ಲಿ ಗೀತಾ ಶಿವರಾಜ್ಕುಮಾರ್ ಪರವಾಗಿ ದೊಡ್ಡ ಅಲೆ ಹೇಳ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರತಿಯೊಬ್ಬ ಕಾರ್ಯಕರ್ತರು ಎಲ್ಲರೂ ಕೂಡ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಿ ಕಾಂಗ್ರೆಸ್ ಪಕ್ಷದ ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಪರವಾಗಿ ಹಸ್ತದ ಗುರುತು ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಯಶಸ್ಸನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಇವತ್ತು ಮಳೆಯೇ ಬಂದಿರತಕ್ಕಂಥದ್ದು ಸಮೃದ್ಧಿಯಾಗಿ ಬಂದಿದೆ, ಇವತ್ತು ಶುಭ ಸೂಚಕ ಬಂದಿದೆ. ಅದೇ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಕಾಂಗ್ರೆಸ್ ಸರ್ಕಾರದಿಂದ ಇದುವರೆಗೂ ನೀವೆಲ್ಲ ನೋಡ್ತಾ ಇರೋ ಹಾಗೆ ಐದು ಗ್ಯಾರಂಟಿಗಳನ್ನ ಆಲ್ರೆಡಿ ಎಲ್ಲರೂ ಮಹಿಳೆಯರಾಗಿರ್ಬೋದು, ಯುವಕರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಉಪಯೋಗವನ್ನು ತಗೋತಾ ಇದ್ದಾರೆ. ಎಲ್ರಿಗೂ ತುಂಬ ಉಪಕಾರ ಕೂಡ ಇದರಿಂದ ಆಗಿದೆ. ಕಾಂಗ್ರೆಸ್ ವತಿಯಿಂದ ಎಲ್ರಿಗೂ ಮನೆ ಮನೆ ಬಾಗಿಲಿಗೆ ಈ ಏನು ಶಕ್ತಿ ಯೋಜನೆ ಇರ್ಬೋದು ಅಥವಾ ಯುವ ನಿಧಿ ಯೋಜನೆ ಇರ್ಬೋದು, ಈ ಕರೆಂಟ್ ಭಾಗ್ಯ ಇರ್ಬೋದು, ಇದನ್ನೆಲ್ಲ ಈಗಾಗಲೇ ಎಲ್ರಿಗೂ ತಲುಪಿಸಿದೆ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ. ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚಿನ ಅವಕಾಶಗಳ ಕಾಂಗ್ರೆಸ್ ಸರ್ಕಾರದಿಂದ ಇದೆ. ಹಾಗಾಗಿ ಎಲ್ಲರೂ ದಯಮಾಡಿ ಕಾಂಗ್ರೆಸ್ಸಿಗೆ ಓಟ್ ಹಾಕಬೇಕು ಅಂತ ಕೇಳ್ಕೊಳ್ತೀನಿ. ಇದರ ಪ್ರಯೋಜನ ಪಡೆದಂಥ ಎಲ್ಲರೂ ಕೂಡ ಹಾಕೇ ಹಾಕ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ನಾವು ಇಟ್ಕೊಂಡಿದ್ದೀವಿ. ದಯಮಾಡಿ ಕಾಂಗ್ರೆಸ್ಸಿಗೆ ವೋಟ್ ಮಾಡಿ.
ನಮಸ್ತೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಕಾಂಗ್ರೆಸ್ ನಮಗೆ ಎಷ್ಟು ಪ್ರಯೋಜನಕಾರಿ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅದರಲ್ಲೂ ಮಹಿಳೆಯರಿಗೆ ತುಂಬಾ ಕೈಗೆ ಎಟುಕುವ ಹಾಗೆ ಎಲ್ಲ ಅನುಕೂಲಗಳನ್ನು ಮಾಡಿಕೊಟ್ಟಿದೆ. ಮಹಿಳೆಯರಿಗೆ ಶಕ್ತಿ ಯೋಜನೆ, ಬಸ್ಸಲ್ಲಿ ಎಲ್ಲರೂ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದೀವಿ. ಅದಲ್ಲದೆ ಮತ್ತೆ ಎಲ್ಲ ಹೆಣ್ಮಕ್ಳಿಗೂ ಮನೇಲಿ ಖರ್ಚಿಗೆ ಅಂತ ದುಡ್ಡು ಕೊಡೋದೇ ಕಮ್ಮಿ, ಅಂಥದ್ರಲ್ಲಿ ಸಿದ್ದರಾಮಯ್ಯ ಅವರು ನಿಮ್ಮ ಇಷ್ಟಗಳನ್ನು ಪೂರೈಸ್ಕೊಳ್ಳೋಕ್ಕೆ ಅಂತ ಎರಡೆರಡು ಸಾವಿರ ಕೊಡ್ತಾ ಇದ್ದಾರೆ. ಅದು ಎರಡನೇ ಯೋಜನೆ. ಮೂರನೇ ಯೋಜನೆ ಮನೆಯಲ್ಲಿ ವಿದ್ಯುತ್ತು ಎಲ್ಲರೂ ಎಷ್ಟು ಬೇಕಿದ್ರೂ ಉಪಯೋಗಿಸ್ತಾ ಇದ್ದಾರೆ. ಯಾಕಂದರೆ ಅದು ಫ್ರೀ ಇದೆ, ಎಲ್ಲರಿಗೂ ಕಂಟ್ರೋಲ್ ಇಲ್ಲ ಅದಕ್ಕೆ. ಅಷ್ಟು ಚೆನ್ನಾಗಿ ಸಿದ್ದರಾಮಯ್ಯ ಅವರು ಮೂರನೇ ಯೋಜನೆ ಮಾಡಿದ್ದಾರೆ. ನಾಲ್ಕನೇ ಯೋಜನೆ ಎಲ್ಲ ಎಜುಕೇಟೆಡ್ ಮಕ್ಕಳಿಗೆ, ಕೆಲಸ ಇಲ್ಲದೆ ಇರೋರು ಅಂಥವರಿಗೆ ಎರಡು ಸಾವಿರ ಮೂರು ಸಾವಿರ ಎಲ್ಲರಿಗೂ ಇಟ್ಕೋ ಹಾಗೆ ಮಾಡಿದೆ. ಐದನೇ ಯೋಜನೆ ಅನ್ನಭಾಗ್ಯ, ಅದಂತೂ ಅವರು ಅನ್ನ ಹೆಣ್ಣು ಹಳ್ಳಿ ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ ಪ್ರತಿಯೊಂದು ಕಡೆನೂ ಅಕ್ಕಿ ಭಾಗ್ಯ ದೊರಕಿಸಿರೋದು, ಅನ್ನಭಾಗ್ಯ ದೊರಕಿಸಿರೋದು ತುಂಬಾ ಪ್ರಯೋಜನಕಾರಿಯಾಗಿದೆ. ಈ ಐದು ಯೋಜನೆಗಳಲ್ಲದೆ ಮುಂದೆ ಇನ್ನೂ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ, ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಈ ಎಲ್ಲ ಯೋಜನೆಗಳು ಬಡವರಿಗೆ, ಶ್ರೀಮಂತರಿಗೆ ಎಲ್ಲರಿಗೂ ಕೈಗೆ ಎಟಕ್ತಾ ಇದೆ. ಇದನ್ನೆಲ್ಲ ನೋಡಿ ನೀವು ಕಾಂಗ್ರೆಸ್ ಸರ್ಕಾರಕ್ಕೆ ವೋಟ್ ಮಾಡ್ತೀರಾ ಅಂತ ನಾವು ನಂಬಿದ್ದೀವಿ. ಮಾಡಲೇಬೇಕು, ಯಾಕಂದರೆ ಇಷ್ಟು ಅನುಕೂಲಗಳನ್ನು ಹೇಳಿದ ತಕ್ಷಣ ಜಾರಿಗೆ ಮಾಡಿದ್ದಾರೆ. ಐದು ಗ್ಯಾರಂಟಿಗಳನ್ನು ಅಂದಮೇಲೆ ಇಪ್ಪತ್ತೈದು ಗ್ಯಾರಂಟಿ ಮಾಡದೇ ಇರಲ್ಲ, ಅವರು ಮಾಡೇ ಮಾಡ್ತಾರೆ. ದಯವಿಟ್ಟು ಜ ಕಾಂಗ್ರೆಸ್ ಸರ್ಕಾರಕ್ಕೆ ವೋಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈಗಾಗಲೇ ಲೋಕಸಭಾ ಚುನಾವಣೆ ಪ್ರಾರಂಭ ಆಗಿದೆ. ಮೇ ಏಳನೇ ತಾರೀಕು shivamogga ಜಿಲ್ಲೆಯಲ್ಲಿ ಪಾರ್ಲಿಮೆಂಟ್ ಚುನಾವಣೆಯ ಮತದಾನ ನಡೀತದೆ. ಈಗಾಗಲೇ ಕಳೆದ ಬಾರಿನೂ ಕೂಡ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇದೇ ರೀತಿಯಾಗಿ ಗ್ಯಾರಂಟಿಗಳನ್ನ ಎಲೆಕ್ ಚುನಾವಣೆ ಪೂರ್ವದಲ್ಲಿ ನಾವು ಇದನ್ನು ಪ್ರಚಾರ ಮಾಡಿ ಮನೆ ಮನೆಗೆ ಹಂಚಿದ್ದು. ಇವತ್ತು ನುಡಿದಂತೆ ನಡೆದ ನಮ್ಮ ಸರ್ಕಾರ ಇವತ್ತು ಪಕ್ಷ ಚುನಾವಣೆಗೆ ಹೋಗೋ ಸಂದರ್ಭದಲ್ಲಿ ನಾವು ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ದು ಅದೆಲ್ಲವನ್ನು ಇವತ್ತು ಈಡೇರಿಸಿ ಇವತ್ತು ಮತ್ತೆ ನಾವು ಜನಗಳಿಗೆ ಇನ್ನೂ ಒಂದು ರೀತಿಯ ಆರ್ಥಿಕತೆಯ ಸದೃಢತೆಯನ್ನು ಕೊಡಲಿಕ್ಕೆ ಈಗ ಇನ್ನೂ ಒಂದು ಹೆಜ್ಜೆ ನಮ್ಮ ಕೇಂದ್ರದ ಏನು ಕಾಂಗ್ರೆಸ್ ಪಕ್ಷ ಎ ಐ ಸಿ ಸಿಯ ವತಿಯಿಂದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಇನ್ನೊಂದು ಗ್ಯಾರಂಟಿಯನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ಕೇಂದ್ರದಲ್ಲಿ ಇಂಡಿಯಾ ಗಠಬಂಧನ್ ಸರ್ಕಾರ ಬಂದರೆ ನಾವು ನಿಮಗೆ ಈ ಸುಮಾರು ಐದು ಗ್ಯಾ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೊಡ್ತೀವಿ. ಅದರಲ್ಲಿ ಐದು ಪ್ರಮುಖ ಗ್ಯಾರಂಟಿಗಳನ್ನು ಈಗಾಗಲೇ ಈ ಕಾರ್ಡ್ನಲ್ಲಿ ಮುದ್ರೆ ಮಾಡಿ ಇದರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿಯವರ ಸಹಿ ಮಾಡಿ ಕಳಿಸಿರ್ತಕ್ಕಂಥ ಕಾರ್ಡ್ ಇದು. ಈಗಾಗಲೇ ಇಡೀ ರಾಜ್ಯದಲ್ಲಿ ನಿನ್ನೆ ದಿನ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಐನ ಪ್ರಧಾನ ಕಾರ್ಯದರ್ಶಿ ಅಂತ ಸುರ್ಜೇವಾಲರವರು ಇದರ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಹಿಂದೆ ಬಿ ಜೆ ಪಿ ಅಧಿಕಾರಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕೊಟ್ಟಂಥ ಭರವಸೆಗಳು ಎಲ್ಲವೂ ಹುಸಿಯಾಗಿದ್ದಾವೆ. ಅವರು ಈ ದೇಶದ ಜನಕ್ಕೆ ಚೆಂಬನ್ನು ಕೊಟ್ಟಿದ್ದಾರೆ ಅಂತೇಳಿ ಅದರ ಮುಖಾಂತರವಾಗಿ ಈಗಾಗಲೇ ಎಲ್ಲ ಕಡೆಯೂ ಕೂಡ ಇವತ್ತು ನಾವು ಅದನ್ನು ವೈರಲ್ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಜನಗಳಿಗೆ ಸುಮಾರು ನೀವು ಹದಿನೈದು ಲಕ್ಷ ರೂಪಾಯಿ ಕಪ್ಪು ಹಣ ತಂದು ಹಾಕ್ತೇವೆ, ಎರಡು ಕೋಟಿ ಉದ್ಯೋಗ ಕೊಡ್ತೇವೆ, ನಿಮಗೆ ಅಚ್ಚೆ ದಿನ ತರ್ತೇವೆ ಮತ್ತು ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆಗಳನ್ನು ನಿಮಗೆ ಕಡಿಮೆ ಮಾಡ್ತೇವೆ ಅಂತ ಹೇಳಿ ಇವತ್ತು ಅಧಿಕಾರಕ್ಕೆ ಬಂದಂಥ ಬಿ ಜೆ ಪಿ ಸರ್ಕಾರ ಹತ್ತು ವರ್ಷದಲ್ಲಿ ಜನಗಳಿಗೆ ಬಹಳಷ್ಟು ಮೋಸ ಮಾಡಿದೆ. ಅದಕ್ಕಾಗಿ ಇವತ್ತು ಇಂಡಿಯಾ ಗಠಬಂಧನ್ ಸರ್ಕಾರ ಬಂದರೆ ಇವತ್ತು ಮಹಿಳೆಯರಿಗೆ ಈಗಾಗಲೇ ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಾಗಲೇ ಎರಡು ಸಾವಿರ ರೂಪಾಯಿನ ಈಗಾಗಲೇ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಅದರ ಜೊತೆಯಲ್ಲಿ ಒಂದು ವರ್ಷಕ್ಕೆ ಸುಮಾರು ಒಂದು ಲಕ್ಷ ಹಣವನ್ನು ನಿಮಗೆ ಇಂಡಿಯಾ ಗಠಬಂಧನ್ ಸರ್ಕಾರ ಕೇಂದ್ರದ ಅಧಿಕಾರಕ್ಕೆ ಬಂದರೆ ನಾವು ಅದನ್ನು ಕೊಡ್ತೇವೆ ಅಂತ ಈಗಾಗಲೇ ಘೋಷಣೆಯನ್ನು ಮಾಡಿ ಗ್ಯಾರಂಟಿಗಳ ಮುಖಾಂತರವಾಗಿ ಮನೆ ಮನೆ ತಲುಪ್ತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ಯುವಕರಿಗೆ ಇವತ್ತು ನಿರುದ್ಯೋಗ ಏನು ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ನರೇಂದ್ರ ಮೋದಿಯವರು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದರೋ ಅದು ಇವತ್ತು ಮತ್ತೆ ಹುಸಿಯಾಗಿದೆ. ಅದಕ್ಕಾಗಿ ಇವತ್ತು ನ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ನಿಮಗೆ ಒಂದು ಕೋಟಿ ಒಂದು ಲಕ್ಷ ಹಣವನ್ನು ಯುವಕರಿಗೆ ಸ್ಟೈಪೆಂಡ್ರಿ ರೂಪದಲ್ಲಿ ಕೊಡ್ತೇವೆ ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಅದೇ ರೀತಿಯಾಗಿ ಎಮ್ ಎಸ್ ಪಿ ರೈತರಿಗೆ ಇವತ್ತು ನಿಮಗೆ ಇಡೀ ದೇಶದಲ್ಲಿ ಇವತ್ತು ರೈತರು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಬರಗಾಲ ಇರ್ಬೋದು ಅಥವಾ ಪ್ರವಾಹ ಪ್ರ ಇದು ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಇವತ್ತೀಗಾಗಲೇ ಜ ರೈತರು ನಷ್ಟದಲ್ಲಿದ್ದಾರೆ. ಬೆಲೆ ಏರಿಕೆ ಬೆಲೆಯಲ್ಲೂ ಕೂಡ ಇವತ್ತು ಸಿಕ್ಕಾಪಟ್ಟೆ ಇಳಿತಾ ಇದೆ. ಹಾಗಾಗಿ ಅದು ಬ್ರೋಕರ್ಗಳ ಪಾಲಾಗ್ತಾ ಇರೋದ್ರಿಂದ ರೈತರಿಗೂ ಕೂಡ ನಿಮಗೆ ಒಳ್ಳೆಯ ಬೆಲೆಯನ್ನು ಕೊಡ್ತಕ್ಕಂಥದ್ದು ಎಮ್ ಎಸ್ ಪಿ ಮುಖಾಂತರವಾಗಿ ಈಗಾಗಲೇ ಕೊಡ್ತೀವಿ ಅಂತೇಳಿ ಹೀಗೆ ಎಲ್ಲ ಗ್ಯಾರಂಟಿಗಳನ್ನು ಕರ್ನಾಟಕ ಸರ್ಕಾರ ಕೊಟ್ಟಂಥ ಐದು ಗ್ಯಾರಂಟಿ, ಅದರ ಜೊತೆಯಲ್ಲಿ ಕೇಂದ್ರದ ಮುಖ್ಯವಾಗಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನು ಈಗಾಗಲೇ ಕಾರ್ಡ್ನಲ್ಲಿ ಪ್ರಿಂಟ್ ಮಾಡಿ ಮನೆ ಮನೆಗೆ ಹಂಚತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. shivamogga ಜಿಲ್ಲೆಯಲ್ಲಿ ಪ್ರತಿ ಇವ ಪ್ರತಿ ತಾಲೂಕಿನಲ್ಲೂ ಕೂಡ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂದು ಲಕ್ಷ ಕಾರ್ಡ್ಗಳನ್ನು ಈಗಾಗಲೇ ಹಂಚಬೇಕು ಅಂತ ನಾವು ಆಗಲೇ ನಿನ್ನೆ ನಿರ್ಣಯ ತಗೊಂಡಾಗಿದೆ. ನಾಳೆಯಿಂದ ಪ್ರತಿ ಬೂತ್ನಲ್ಲೂ ಕೂಡ ಈ ಕಾರ್ಡು ಡಿಸ್ಟ್ರಿಬ್ಯೂಷನ್ ಆಗ್ತದೆ. ಕಾಂಗ್ರೆಸ್ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೂರಕ್ಕೆ ನೂರು ಗೀತಾ ಶಿವರಾಜ್ ಕುಮಾರ್ ಗೆದ್ದೇ ಗೆಲ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ನಮ್ಮ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು ಕೂಡ ನಾವು ಒಗ್ಗಟ್ಟಿಂದ ಈಗಾಗಲೇ ಚುನಾವಣೆ ಎದುರಿಸ್ತಾ ಇದ್ದೇವೆ. ಹಾಗಾಗಿ ಇವತ್ತು ಏನು ರಾಘವೇಂದ್ರ ಅವರು ಮೂರು ಬಾರಿ ಎಂ ಪಿ ಆಗಿ ಈ ಜಿಲ್ಲೆಯಲ್ಲಿ ಸು ಶೂನ್ಯ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಬರೀ ಧರ್ಮದ ಮುಖಾಂತರವಾಗಿ ರಾಜಕಾರಣ ಮಾಡ್ತಿದ್ರೋ ಅದಕ್ಕೆ ಇವತ್ತು ಇತಿಶ್ರೀ ಹಾಡ್ತಕ್ಕಂಥ ಸಮಯ ಬಂದಿದೆ.